ನೀವು ಕೇಳ್ಬೋದಾ?
ನಿಮ್ಮನ್ನ ಕೇಳೇ ಇಲ್ವಾ? ಮತ್ತೆ ಹೇಗೆ ಅಂಟಿಸ್ಕೊಂಡ್ರಿ ನೀವು?
ಕೇಳ್ದಿರ ಮಾಡ್ತಿದ್ದೀರಾ?
ಅಂಟಿಸ್ಕೋಬಾರ್ದು.
ಅಲ್ಲ, ನಾನು ಗೊತ್ತೇ ಇಲ್ಲ ಬಂದು ಅಂಟಿಸಿರೋದು.
ಅಲ್ಲ, ಅಂಟಿಸಂಗಿಲ್ಲ ಅಂಕಲ್ ಅವರು.
ಕೇಳ್ದಿರ ಸುಮ್ಮ ಸುಮ್ಮನೆ, ಕೇಳ್ದಿರ ಸುಮ್ಮ ಸುಮ್ಮನೆ ಹೆಂಗೆ ಅಂಟಿಸ್ತೀರಾ ಮೇಡಮ್ ನೀವು?
ಹೆಂಗ್ ಅಂಟಿಸ್ತೀರಾ ನೀವು?
ಸುಮ್ಮನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ ಮೇಡಮ್? ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. ID card ತೋರಿಸಿ ಮೇಡಮ್.
ಹೇಳಿ ಹೇಳಿ ಹೇಳಿ.
ಮೇಡಮ್, ಪಕ್ಕದ
ಇಲ್ಲಿ ಕೇಳಿಲ್ಲ ಮೇಡಮ್, ಇಲ್ಲಿ ಕೇಳಿಲ್ಲ.
ಇಲ್ಲಿ ಎಲ್ಲ
ಸ್ವಂತ ಮನೆ ಇರೋದು ನಮ್ಮನ್ನ ಕೇಳಿ, ಪಕ್ಕದವ್ರು ಏನ್ ಕೇಳ್ತೀರಾ? ಪಕ್ಕದ ಬಿಲ್ಡಿಂಗ್ ರೋಡ್ ನಮ್ಗೂ ಏನ್ ಸಂಬಂಧ?
ಈಗ ನಮ್ಮ ಬಿಲ್ಡಿಂಗ್ ಅಂಟಿಸಿದ ಮೇಲೆ ನೀವು ಕೇಳಿದ್ದೀರಾ? ಯಾರಿಗೂ ಕೇಳಿಲ್ಲ. ಕೇಳಿದಾರಾ ಸರ್ ನಿಮ್ಗೇನಾರು?
ಮತ್ತೆ ಹೆಂಗ್ ಅಂಟಿಸಿದ್ರಿ ಮೇಡಮ್?
ಕೇಳಿಲ್ಲ. ಹೇಗೆ ಅಂಟಿಸ್ತಾ ಇದ್ದೀರಾ?
ಹೆಂಗ್ ಅಂಟಿಸಿದ್ರಿ?
ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಎಂತಕ್ಕೆ ಸ್ಯಾಂಕ್ಷನ್ ಆಗ್ತಾ ಇರೋದು?
ಇದು ಎರಡನೇ ಸಲ ಮಾಡ್ತಿರೋದು ಸಮೀಕ್ಷೆ. ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ. ಈಗ ಸೆಕೆಂಡ್ ಟೈಮ್ ನೀವು ಹಂಗೆ ಹೆಂಗ್ ಅಂಟಿಸ್ಬಿಟ್ಟು ಹೋಗ್ತೀರಾ?
ಈಗ ನೋಡಿ, ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದ್ದೀರಾ, ಒಬ್ರು ಕೇಳಿಲ್ಲ, ಸುಮ್ಮನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರಾ ಹೇಗೆ?
ಅಲ್ಲಿ ಯಾರಾದ್ರೂ ಪಬ್ಲಿಕ್ ಹೇಳಿ ನೀವು ಅಂಟಿಸಿ ಕೇಳಿದ್ರಿ ಅಂತ.
ನೋಡಿ, ಎಲ್ಲಾರ ಮನೆಗೆ ಅಂಟಿಸಿರೋ ಡೋರ್ಗೆ ಮೇಡಮ್ ಮನೆ.
ಮ್ಯಾಮ್, ಪಬ್ಲಿಕ್ಗೆ ಇವ್ರು ಬರ್ಬೇಕಾ? ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ? ನೀವೆಲ್ಲ ಸ್ಟೂಡೆಂಟ್ಸಾ?
ಅವ್ರು ಅಂಟಿಸಿದ್ರು, ನಾವು ಫೋಟೋ ತೆಗಿತಾ ಇದೀವಿ ಅಷ್ಟೇ.
ಯಾರು ನೀವು?
ನಾ ಅವ್ರ ಮಗ ನಾನು.
ಮತ್ತೆ ಗೌರ್ಮೆಂಟ್ ಎಂಪ್ಲಾಯ್ ಬರ್ಬೇಕಾ, ಅವ್ರ ಫ್ಯಾಮಿಲಿ ಬರ್ತಾ?